ರಮಯ್ಯ ವತ್ತಾವಯ್ಯ ತೆರೆ ದಿಲ ತುಜುಕೋ ದಿಯಾ ಮನೆ ದಿಲ ತುಜುಕೋ ದಿಯಾ ತೆರೆ ದಿಲ ತುಜುಕೋ ದಿಯಾ ಮನೆ ದಿಲ ತುಜುಕೋ ದಿಯಾ ರಮಯ್ಯ ವತ್ತಾವಯ್ಯ ರಮಯ್ಯ ವತ್ತಾವಯ್ಯ ರಮಯ್ಯ ವತ್ತಾವಯ್ಯ ರಮಯ್ಯ ವತ್ತಾವಯ್ಯ ತೆರೆ ದಿಲ ತುಜುಕೋ ದಿಯಾ ಮನೆ ದಿಲ ತುಜುಕೋ ದಿಯಾ ತೆರೆ ದಿಲ ತುಜುಕೋ ದಿಯಾ ಮನೆ ದಿಲ ತುಜುಕೋ ದಿಯಾ.
ಹೊಡಿಯಾವ ರಂಟಿ ಏಳುವಂಗ ಹೊಂಟಿ, ಹೊಡಿಯಾವ ರಂಟಿ ಏಳುವಂಗ ಹೆಂಟಿ, ನೀ ತಂಗದಿಯ ಒಣ ಸುಂಟಿ, ಕಾಲಾಗ ನೋಡ್ಕೊಂಡ್ ಬಾರ ಬರುವಾಗ ಬಾರಿ ಕಂಟಿ.
ಹೌದು. ಹೌದ.
ರೈತನ ಮಗ
ಓ
ಪಕ್ಕ ಜೈನಾಪುರ ಹುಡುಗ,
ಆ
ನಾ ರೈತನ ಮಗ ಪಕ್ಕ ಹಳ್ಳಿ ಹುಡುಗ, ಕಡಿಮಿಲ್ಲದರಾಗ ಮಾಡಬ್ಯಾಡ ಸೋಗ ಹೋಗ ಹೋಗ ಮಾಡಬ್ಯಾಡ ಸೋಗ.
ಹೌದು. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಪ್ರೀತಿ ಪ್ರೇಮದ ಹುಡುಗ ನೀ ಒಂಟಿ ಹುಡುಗ ನೀ ಒಂಟಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿಲ್ಲ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿಲ್ಲ ರೊಕ್ಕದ ಮ್ಯಾಲ. ದಿಡಕಿ ಕಾಲ ತಕ್ಕಂಗ ಬರತೈತಿ ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ.
ಇನ್ನೊಮ್ಮೆ ಬಂದಾಗ ಭೇಟಿಯಾಗ ನನ್ನ ಗೆಳತಿ, ಇನ್ನೊಮ್ಮೆ ಬಂದಾಗ ಭೇಟಿಯಾಗ ನನ್ನ ಗೆಳತಿ, ಸೊಣ್ಣ ಕಳಸಿದಿ ಕಣ್ಣಾಗ ನೀ ನನ್ನ ಗೆಳತಿ, ಅಂಗಿ ಹರಿಸಿದಿ ಮನ್ಯಾಗ.
ಯಾವಾಗ? ಆಹಾ. ಗಟ್ಟಿ ಮನಸ್ಸ ಮಾಡ ಬರತೀನ ನಿನ್ನ ಜೋಡ. ಗಟ್ಟಿ ಮನಸ್ಸು ಮಾಡ ಬರತೀನ ನಿನ್ನ ಜೋಡ. ಗಟ್ಟಿ ಮನಸ್ಸು ಮಾಡ ಬರತೀನ ನಿನ್ನ ಜೋಡ. ನನ್ನ ಕೈ ನೀ ನೀಡಬ್ಯಾಡ, ಕತ್ತರ ನಂಗ ಕೊಡಬ್ಯಾಡ, ಸಿಗುತ್ತೇನ ಬಾಬಿ ಜಿಗಿತೇನ, ಕೊಡತಾರ ನನ್ನ ಕೊಡತಾರ.
ನೀನಿಲ್ಲದೆ ನಾ ಬಾಳಲಿ ಹೆಂಗ, ಬ್ಯಾಡಾಯಿತೆ ಯಮನನ ಸಂಗ, ಹಿಡಿಸಿದಿ ಪ್ರೀತಿಯ ಗುಂಗ. ನೀನಿಲ್ಲದೆ ನಾ ಬಾಳಲಿ ಹ್ಯಾಂಗ, ನಿಲ್ಲದೇನ ಬಾಳಲಿ ಹ್ಯಾಂಗ ಬ್ಯಾಡಾಯಿತೆ ಯಮನನ ಸಂಗ, ಬಿಡಿಸಿದ ಪ್ರೀತಿಯ ಗುಂಗ.
ಹೌದು. ನೀವು ಅಂದ್ರ ನಾ ಈ ಸದ್ಯ ಬರಾಕ್ ರೆಡಿದೀನಿ ದೋಸ್ತ. ನಿನ್ ಬಿಟ್ರೆ ನಾನು ಯಾರೂ ನೋಡಿಲ್ಲೋ, ಕಣ್ಣೇ ಸಹಿತ ನೋಡಂಗಿಲ್ಲ ಅಂತೀನಿ. ಯಾವಾಗಿದ್ರು ಬರೀ ನಿಂದೇ ವಿಚಾರ. ಕುಂತರು ನಿಂತರು ನಿನ್ನದೇ ಧ್ಯಾನ, ಕುಂತರು ನಿಂತರು ನಿನ್ನದೇ ಧ್ಯಾನ, ಕುಂತರು ನಿಂತರು ನಿನ್ನದೇ ಧ್ಯಾನ, ಜೀವಕ್ಕೆ ಎಲ್ಲೋ ಗೆಳೆಯ ನಿನಗ ಸಮಾಧಾನ, ಜೀವಕ್ಕೆ ಎಲ್ಲೋ ಗೆಳೆಯ ನಿನಗ ಸಮಾಧಾನ. ಕುಂತರು ನಿಂತರು ನಿನ್ನದೇ ಧ್ಯಾನ, ಕುಂತರು ನಿಂತರು ನಿನ್ನದೇ ಧ್ಯಾನ, ಜೀವಕ್ಕೆ ಎಲ್ಲೋ ಗೆಳೆಯ ನಿನಗ ಸಮಾಧಾನ, ಜೀವಕ್ಕೆ ಎಲ್ಲೋ ಗೆಳೆಯ ನಿನಗ ಸಮಾಧಾನ.
ಜೈನಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜೈನಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಳಲ್ಲ ದೂರ, ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಳಲ್ಲ ದೂರ.
ಆಹಾ, ಹೌದು. ಹೊಡಿ.
ಜೈನಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜೈನಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಳಲ್ಲ ದೂರ, ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಳಲ್ಲ ದೂರ.
ಆಹಾ ಆಹಾ
ನಾ ಕೊಟ್ಟ ಉಂಗುರ ಮರತಾಳ, ಆಕಿ ಕೊಟ್ಟ ಪೋನ ಒಡದೇನ, ನಾ ಕೊಟ್ಟ ಉಂಗುರ ಮರತಾಳ, ಆಕಿ ಕೊಟ್ಟ ಪೋನ ಒಡದೇನ, ತಿಂಗಳದಾಗ ಮರತೇನ, ಅಂಗಳದಾಗ ಕುಂತೇನ.
ಆಹಾ, ಹೌದಾ? ಹಾ,
ಏ ಮರಿಬೇಡ ರಾಣಿ ಆಗೇತಿ ಶಾದಿ, ಮರಿಬೇಡ ರಾಣಿ ಆಗೇತಿ ಶಾದಿ, ಬರ್ಬೇಕು ನನ್ನ ಜೋಡಿ ಕೈಯ ಹಿಡಿಯ ಮಾತಾಡಿ.
ಆಹಾ,
ಜೈನಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜೈನಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಳಲ್ಲ ದೂರ, ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಳಲ್ಲ ದೂರ.
ಹೌದು. ಆಹಾ, ಹಾ.
ಯಾರಾಗ್ಲಿ ಬಿಡ್ಲಿ ದೋಸ್ತ್, ನಾ ಮಾತ್ರ ಆಗಿಲ್ಲ ಅಂತೀನಿ. ನನ್ನ ಮನಸ್ಸಿನಾಗ ನೀ ರಾಜನ.
ಆ ವರ್ಷ ಹಂಗಾತ, ಈ ವರ್ಷ ಹಿಂಗಾತ, ಸುಡು ಬಿಸಿಲಾಗ ಮಳಿ ಆತ, ಸುಡು ಬಿಸಿಲಾಗ ಮಳಿ ಆತ.
ಯಾವಾಗ ಹೆಂಗ? ಆ
ನಾ ಗಳೆ ಹೊಡೆದ್ರೊಳಗ ನೀ ಕೊಟ್ಟ ಔಷಧಿ ಮಾಯಾತ.
ಹಾ ಅಯ್ಯೋ ನನ್ ರಾಜ, ಹೋಗ್ಲಿ, ನಿಂಗೆಲ್ಲ ಅನ್ಕೋತ ಹೋದ್ರ ಆಗಂಗಿಲ್ಲ ಅಂತೀನಿ. ಸ್ಟಾಪ್ ಸ್ಟಾಪ್, ನಿನ್ನ ಹಾಡಿನ ಕಲ್ತಿಗೆ ಮುಂದ್ ಕೂತು ಮುದುಕ್ಯಾರ ಸ್ಟಾಪ್ ಹಾಕ್ಯಾರೋ ನನ್ನ ರಾಜ.
ಹಾ, ನನ್ನ ಹಾಡಷ್ಟು ಖರಾಬ್ ಐತ್ಕ್ಯಾ?
ಇಲ್ಲ, ಸೂರ್ನ್ಯಾಗ ಅಷ್ಟ ಐತೆ. ಮುಂದ್ ಕೂತು ಕ್ಯಾಶ ಮಾಸ್ತರ ಕರಿದ್ರೊಳಗೆ ಹಿಡಿಲೋ ಬಿಳಿದ್ರೊಳಗೆ ಹಿಡಿಲೋ ಅಂತೇಳಿ ಕನ್ಫ್ಯೂಸ್ ಆಗ್ತಾನೋ.
ಏನು?
ಕ್ಯಾಶ ಬೀಟು ಅಂತೀನಿ. ಹೋಗ್ಲಿ, ಇದೇನು ಹೆಡಕಿಗೆ ಮುಂಜಾನೆ ಎದ್ದು ಬರ್ಕೊಂಡು ಹಿಡ್ಕೊಂಡ್ ಬಂದ್ಯಲ್ಲ, ಮಣ್ಣಿನ ಮಗ ರೈತ ಎಲ್ಲಿಗೆ ಹೊಂಟಿಯೋ?
ಹೌದಿಲ್ಲಪ್ಪ, ನಮ್ಮಂತ ರೈತರು ಹೋಗಿ ಸಂಜೆ ತನ ಕುಟ್ಟುದ ಕುಟ್ಟುದ ಮಾಡಿದಾಗ ನಿಮ್ಮಂತವ್ರು ಕುಂತು ಊಟ ಮಾಡ್ತಾರ. ಇಲ್ಲಂದ್ರ ಮಕ್ಕಳ್ರ್ಯಾ ನೀವು ಮಣ್ಣು ತಿನ್ಬೇಕಂಕೈತಿ.
ಹೌದು, ರೈತ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ. ಅಂದಂಗ ನಂದು ಒಂದ್ ಐತಿ ಹೊಲ, ಮಾಡಕ್ ಬರ್ತೀಯೇನು?
ಹಾ, ಏನ
ಪಾಲ್ದಂಗ ಹೊಲನು
ಪಾಲ್ಯಂಗ ಯಾಕ ನನ್ನ ರಾಣಿ? ನಿಂದಂದ್ರ ಪುಗುಶೆಟ್ಟಿ ಟ್ಯಾಕ್ಟರ್ ಬ್ಯಾಡ, ಗಳೆ ಬ್ಯಾಡ, ನಂದಂತ ಸ್ವಂತದಂತ ನನ್ನ ಕುಂಟಿದ್ಲೇನ ಹೊಡ ಮಾಡ್ತೀನಿ.
ಅಂದ್ರೂ ನನ್ನ ಹೊಲಕ್ ಕಡ್ಡಿ ಕರ್ಕಿ ಭಾಳ ಬೆಳೆದೈತಿಯೋ.
ಹೊಲ ಇವನವನು ಅದ್ಯಾಕ ಕಾಳಜಿ ಮಾಡ್ತಿ? ಎಂತ ಕರಿಕಿದ್ರು ಒಮ್ಮೆ ಎತ್ತಿನ ಗಳೆ ಹೊಡಿಬಾರ್ದು.
ಆ
ಹೊಡೆದ್ನಿ ಅಂದ್ರ ಕರಿಕಿ ಕಿತ್ತು ಚಟಪಟ ಅಂತ ಕಿತ್ತು ಕತ್ತಾಡ ಹೋಗ್ಬೇಕ.
ಹೊಡೆದ್ರ ಅಬ್ಬಾ.
ಆಮ್ಯಾಗ ನಾ ಹೆಂಗ ಬೇಕ್ ಹಂಗ ಹದ ಮಾಡ್ಕೋತೀನಿ ಬಿತ್ತಾಕ.
ಹೌದೌದ ಹೌದ, ಉಗಳಪ್ಪ ಮಾಜಪ್ಪನು ಹೇಳಾಕತ್ತಿದ್ದ, ಏನವ ಒಂದು ನೇಗ್ಲ ಮಿರಿ ಮಿರಿ ಮಿಂಚತೈತಿ ಅಂತ,
ಏನಂತ?
ಮಿರಿ ಮಿರಿ ಮಿಂಚ್ತೈತಿ ಅಂತ.
ಹೌದು ಅಪ್ಪ, ಅವ ಯಾವಾಗ ನೋಡಿದ್ದ?
ಅವ ಯಾವ ನೋಡಿದ್ದ? ನೀ ಎಲ್ಲ ಕುಂತಿದ್ದತ್ತಲ್ಲೋ, ಅದ್ರ ಮ್ಯಾಗ ನೋಡಿದ್ದ.
ಹಾ, ನಾ ಈ ಕಡೆ ಮುಂಜಾನೆದ ಬರಾಕ ಲೇ ಲೇ ಎಲ್ಲಿ ಲೇ?
ಅದ ಕುಂಬಾರ ಕುಲಿಮ್ಯಾಗ ಕುಂತಿದ್ದತ್ತಲ್ಲೋ ರಾಜ, ಅವಾಗ ನೋಡಿದ ಏನು ದಪ್ಪ ಐತಿ ಏನು ಉದ್ದ ಐತಿ ಅಂತ ಹೇಳಾಕ್ತಿದ್ದೆ. ಅವಾಗ ನೋಡಿದಂತ ಮರಯ್ಯ.
ಹೌದು ಅಪ್ಪ ಮಾರಾಯ, ಆ ಮಾದೇವಪ್ಪ ಅಜ್ಜಾಗ ಏನು ಅಂತ ತಿಳ್ಕೊದಿದ್ನೆ ನಾನು. ಮುಂಜಾನೆ ಎದ್ದು ಒಂದು ಕಡೆ ಹೊಂಟಿದ್ನ್ಯಾ, ಅವಾಗ ಏನ್ರ ನೋಡ್ಕೊಂಡಿರ್ಬೇಕು. ಹೋಗ್ಲಿ ಬಿಡು ಬದ್ರಂಗಿ, ನೀ ಮೊದಲು ರೊಕ್ಕದಂಗ ಹೊಲ ಮಾಡ್ಕೋ, ಮುಂದಿಂದ ನನಗೆ ಬಿಡು.
ಏನ್ ಮಾಡ್ತಿ?
ಬೀಜ ಹಾಕುದು ಬೆಳಿ ತೆಗಿಯುದು, ಬೀಜ ಹಾಕುದು ಬೆಳಿ ತೆಗಿಯುದು.
ಹಾ ಏ ಬೀಜ ಹಾಕೋದು ಬೆಳೆ ತೆಗೆದು, ಬೀಜ ಹಾಕೋದು ಬೆಳೆ ತೆಗೆದಂದ್ರ ಜವಳ ಹತ್ತಿ ಹೋಗ್ಕೈತಿ. ಯಾರು ನೋಡ್ತಾರ ನನ್ನ ಹೊಲಾನ?
ಅದಕ್ಯಾಕೆ ಚಿಂತೆ ಮಾಡ್ತಿ ಮದರಂಗಿ? ನಿನ್ನ ಹೊಲ ಜವಳ ಹತ್ತಲ್ದಂಗ ನನ್ನ ಕಡೆ ಒಂದು ಭಾರಿ ಪರೋಟ ಪುಡಿ ಐತಿ ಸ್ಟಾಕ್.
ಹಾಗಾದ್ರ ಹಗಲಿ ರಾತ್ರಿ ದುಡ್ಕೊಂಡು ಬಾ.
ಒಗಿ ಬಂದಂಗ ಆದ್ರ.
ಒಳ್ಳೆ ಜಡಸ.